ಸದ್ಗುರು ಸಿದ್ದಾರೂಢರ ರಥೋತ್ಸವದ ಸಂಭ್ರಮ ಕಣ್ಮನ ಸೆಳೆದ ಭಕ್ತ ಸಾಗರ. ಉತ್ತರ ಕರ್ನಾಟಕದ ಮಠದಲ್ಲಿ ಹುಬ್ಬಳ್ಳಿಯ ಸಿದ್ದಾರೂಢರ ಮಠ ಹೆಸರುವಾಸಿಯಾಗಿದೆ. ಅದರಂತೆ ಜಾತ್ರೆಯ ಸಂಭ್ರಮ ಸಾಕಷ್ಟು ಅವಿಸ್ಮರಣೀಯ ಕ್ಷಣಗಳಿಗೆ ಸಾಕ್ಷಿಯಾಗಿದೆ. ಶಿವರಾತ್ರಿ ಹಬ್ಬದಂದು ನಡೆಯುವ ಸಿದ್ದಾರೂಢರ ರಥೋತ್ಸವದ ಸಾಕಷ್ಟು ವೈಭವಕ್ಕೆ ಸಾಕ್ಷಿಯಾಗಿದೆ. ಹೌದು, ಹುಬ್ಬಳ್ಳಿಯ ಸದ್ಗುರು ಸಿದ್ದಾರೂಢರ ರಥೋತ್ಸವ ಅದ್ದೂರಿಯಾಗಿ ಜರುಗಿದ್ದು, ಉತ್ತರ ಕರ್ನಾಟಕದ ಪ್ರಸಿದ್ಧಿ ಪಡೆದ ಸಿದ್ದಾರೂಢರ ರಥೋತ್ಸವಕ್ಕೆ ಸಾಗರೋಪಾದಿಯಲ್ಲಿ ಭಕ್ತರು ಹರಿದು ಬಂದಿದ್ದು ವಿಶೇಷವಾಗಿದೆ. ಸಿದ್ದಾರೂಢ ಸ್ವಾಮಿಯ ರಥೋತ್ಸವ ಗುರುವಾರ ಲಕ್ಷಾಂತರ ಭಕ್ತರ ಹರ್ಷೋದ್ಗಾರದ ನಡುವೆ ಮುಂದೆ ಸಾಗಿತು. ಸಿದ್ದಾರೂಢರ ರಥ ದೇವಸ್ಥಾನದ ಮುಖ್ಯ ಬೀದಿಯಲ್ಲಿ ಸಾಗ್ತಾ ಇದ್ದಂತೆಯೇ ಅಪಾರ ಭಕ್ತಾದಿಗಳು ಹರ ಹರ ಮಹದೇವ ಘೋಷಣೆ ಕೂಗಿದ್ದಾರೆ. ಉತ್ತತ್ತಿ, ಬಾಳೆಹಣ್ಣು, ನಿಂಬೆಹಣ್ಣು ಎಸೆದು ಭಕ್ತಿ ಸಮರ್ಪಣೆ ಮಾಡಿದ್ದು, ರಸ್ತೆಯ ಇಕ್ಕೆಲದಲ್ಲಿ ನೆರೆದಿದ್ದ ಸಾವಿರಾರು ಭಕ್ತರು ರಥೋತ್ಸವದ ಸಂಭ್ರಮ ಕಣ್ಣು ತುಂಬಿಕೊಂಡಿದ್ದಾರೆ. ಇನ್ನು ತೇರು ಮುಂದೆ ಸಾಗ್ತಾ ಇದ್ದಂತೆಯೇ ಓಂ ನಮಃ ಶಿವಾಯ, ಹರ ಹರ ಮಹದೇವ ಎಂಬ ಭಕ್ತರ ಉದ್ಗಾರ ಮೊಳಗಿತು. ಜಾತಿ ಧರ್ಮದ ಸಂಕೋಲೆ ಮೀರಿದ ಜಾತ್ರೆ ಶ್ರೀ ಸಿದ್ದಾರೂಢ ಹಾಗೂ ಗುರುನಾಥರೂಢರ ಉತ್ಸವ. ಇಂತಹ ಸಂಭ್ರಮಕ್ಕೆ ಸಾಕ್ಷಿಯಾದ ಉಭಯ ಗುರುಗಳ ಮೂರ್ತಿಗಳನ್ನ ಅಲಂಕೃತ ತೇರಿನಲ್ಲಿ ಇಟ್ಟು ಎಳೆಯಲಾಗಿದೆ.
ಇವ್ರು ಬೇರೆಯವ್ರ ಪೊಲೀಸ್ ಆಫೀಸ್ ಆಗಿದೆ. ಇದು ಕ್ಯಾಮ್ರಾದಿಂದ ಬಂದ್ ಮಾಡ್ತಾರ ಅವ್ರು. ಅದಕ್ಕೆ ಗೊತ್ತಿಲ್ಲ, ಅವ್ರು ಬಂದ್ ಮಾಡ್ಕೊಂಡು ಈಗ ಮುಗೀತಲ್ಲ, ಬಂದ್ ಮಾಡ್ತಾರ ಅವ್ರು. ಏ ಕಟ್ಟಿ.